ಅವ್ವ, ಏನು ಹೊಲ್ತಕ್ ಹೋಗಿಲ್ವಾ?
ಹ್ಞೂ ದೊರೆ, ನೀನು ಹೇಳ್ದಲ್ಲ ಅದಕ್ಕೆ ಹೋಯ್ತೀನಿ ಹೊಲ್ತಕ್ಕೆ. ನೀನು ಹೇಳ್ದಲ್ಲಪ್ಪ ದೊಡ್ಡ ಮನ್ಸ, ನಿನ್ನ ಮಾತು ಕೇಳ್ಬೇಡ್ದ? ಕೇಳ್ದಾರ ಬುಟ್ಟಿಯ ಮನೇಲಿ ಇಸ್ಕೊಂಡಿಯ ಇಟ್ಟಿಕ್ಕಿಯ? ಹಾಂ, ನೀನು ದೊಡ್ಡ ದೊರೆ, ನೀನು ಹೇಳಿದ ಕೆಲಸ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಗೆ ಏನಪ್ಪ ಗತಿ? ಇನ್ಯಾರಿದ್ದಾರೆ ನಮಗೆ? ಇನ್ಯಾರಿದ್ದಾರೆ ಹೇಳು? ನೀನೇ ನನ್ನ ಭಗವಂತ. ನಿಮಗೆ ಗಂಧ ಕಡೆ ಕಳ್ಸಿದ್ರೆಯ ನೀವು ನಮ್ಮನ್ನ ಅವ್ವ ಅನ್ನೋದು ಇನ್ನೊಂದು ಅನ್ನೋದು ಇಲ್ಲ ಅಂದ್ರೆ ಅಂದಿರಪ್ಪ. ಹೋಗೋಗು, ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು ಅಲ್ಲ, ಎಷ್ಟ್ರ ಮಟ್ಟ ಬುದ್ಧಿ ಕಲ್ತಿದ್ದಿಲ್ಲ ನೀನು? ಆ, ಎಷ್ಟ್ರ ಮಟ್ಟ ಬುದ್ಧಿ ಕಲ್ತಿದ್ದೀಯ? ಸಣ್ಣಕ್ತಿ ನನ್ನ ಮಗನೇ, ಏನು ಹೇಳ್ಮೆ ಕೇಳ್ಮೆ ಇಲ್ಲ ಅನ್ಕೊಬಿಟ್ಟಿದ್ದೀಯ ನನ್ನ ಹಾಟ್ಕೊಳ್ಳೆ ನಿನ್ನ. ಆ, ಏನು ನಮ್ಮ ವಯಸ್ಸಾಗೋಯ್ತು, ಅವ್ಳನ್ನ ಏನು ಕೇಳಬೇಕು ಏನು ಹೇಳ್ಬೇಕು ಅನ್ಕೊಂಡಿದ್ದಿಲ್ಲ ನೀನು? ಅಲ್ಲ, ಒಂದು ಗ್ಯಾರೆ ಹಾಕೋರೆ ಅದನ್ನ ದಾರ್ತಿದ್ ನನ್ನ ದಾರ್ತಾನೆ ಇದ್ದಿದ್ದು ನನ್ನ ಮಗ ಇವತ್ತು ಇವತ್ತು ಇಷ್ಟ ಬಂದಂಗೆ ಹೋಯ್ತವನೇ ಅಂದ್ರೆ ಏನ್ಲ ಏನು? ಅಲ್ಲ, ನೋಡಿದ್ರೆ ಬೀಗ್ಲೆಸ ತಗೊಂಡಾಗ ಅಲ್ಲಿ ಮಡಗಿದೆಯಲ್ಲ ಮನೇಲಿ ಒಡವೆ ವಸ್ತ್ರವೇ. ಆ, ಬೀಗ ತೆಗೆದ್ಬಿಟ್ಟು ಕಳ್ರ ಪಳ್ರ ನುಗ್ಗಿ ನುಣ್ಗೆ ಗೋರ್ಕೊಂಡು ಹೋಗಿದ್ರೆ ಏನ್ಲ ಗತಿ? ಏನು ಗತಿ ಅಂತ ಬುದ್ಧಿ ಇರೋ ನಿನಗೆ? ಬುರಗಂಟು ಇರುವೆ ಅಂತ ಹತ್ರ ಏನಾಗಿತ್ತು? ಎಂತ ಹತ್ರ ಅಂತ ಹತ್ರ ಏನಾಗಿತ್ತು? ಓಹೋ, ಅಷ್ಟ್ರ ಮಟ್ಟಿಗೆ ಹತ್ರ ಏನಾಗಿತ್ತಪ್ಪ? ಏನೋ ಬುರಗಂಟು ಇಲ್ದವತ್ತು ಯಾರಿಗೂ ಸರಿತಿತ್ತಿಲ್ಲ, ಯಾರು ಹೋಗಕ್ ಬಂದ್ಬಿಟ್ಟಿದ್ರು? ಯಾರಿಗೆ ಏನಾಗಿತ್ತಲ್ಲ ರೋಗ? ಹಾ, ಮತ್ತೆ ನಮ್ಮನ್ನ ಹೇಳ್ ಕಳಿಸ್ನೇಲ? ಓ, ನೀವೇ ಮುಗಿಸ್ಬಿಟ್ರ ಕಾರ್ಯಗಳೆಲ್ಲ? ನೀವೇ ಮುಗಿಸ್ಬಿಟ್ರಲ್ಲ. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾರು ಹೊಸಿಯ, ನಮ್ಮ ಮಾನವಾಗಿ ನ್ಯಾಯವಾಗಿ ಬುದ್ಧಿ ಕಲಿತ್ ಕಲೀರಿ ನೀವು. ಸಣ್ಣಕ್ತಿ ಬಾಯಿ ಮುಣ್ಣಾಕಂದಾರು. ಓ, ಏನ್ ಅನ್ಕೊಬಿಟ್ಟಿದಾನ ಕಣೆ, ಹೇಳೋರಿಲ್ಲ ಕೇಳೋರಿಲ್ಲ, ನಮ್ಮ ಇಷ್ಟ ನಮ್ಗೆ ಬಂದಾಗ ಮಾಡೋದು ಅನ್ಕೊಂಡಿದಿರ್ಲ. ಅವೆಲ್ಲವ ಇಲ್ಲಿ ನಡೀಕಿಲ್ಲ. ಇಲ್ಲಿ ನಂತವ್ ನಡ್ಸಕ್ಕಾಕಿಲ್ಲ ಕಂಡ್ಲ ನೀವು, ನಂತ ನಡ್ಸಕ್ಕಾಕಿಲ್ಲ, ಸುಲಭ ಅನ್ಕೊಬಿಟ್ಟಿದಿರ್ಲ ನೀವು. ನಂತ ನಡ್ಸಕ್ ಬಂದ್ರೆ ನಾನು ಎಂತ ಕೆಲಸ ಮಾಡ್ತೀನಿ ಅಂತ ಗೊತ್ತಿಲ್ಲ, ಇನ್ನುವೇ ಯಾವ ಕೆಲಸ ಮಾಡ್ತೀನಿ ಅಂತ ಕಂಡಿದ್ದೀರ ನೀವು? ನಿಮ್ಮ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದಾರು. ಏನು ಇವರೇ ಸರಿ ಮಾತು ಕಲ್ತಿರೋರು, ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ.
ಅವ್ವ, ಏನು ಹಿಂಗೆ ಮಾತಾಡ್ತಾ ನೀನು? ಸರಿ ಬಿಡು, ನೀನು ಒಳ್ಳೆ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣವ. ಹಂಗಾರೆ ಕಷ್ಟ ಸುಖ ಅನ್ನೋದು ಯಾರಿಗೂ ಇರಕ್ಕೆ ಅಲ್ವವ? ಇದೇ ಹಿಂಗೆ ಮಾತಾಡಿಯ ನೀನು?
ಯಾರ್ಲ ಯಾರು ನಿಗದ್ಕೊಂಡಿದಾರು? ಯಾರು ಹೊಂಟೋದ್ರು? ಯಾರು ಹೊಂಟೋದ್ರು? ನಿಗದ್ಕೊಬಿಟ್ರೆ ಏನ್ ಮಾತಾಡ್ತಾ ಇದೀರಿ ನೀವು? ಯಾರು ಸಾಯ್ಬೇಕಾಗಿತ್ತು? ಯಾರು ನಿಗದ್ಕೋಬೇಕಾಗಿತ್ತು? ಸಾಯ್ಬೇಕಾಗಿತ್ತ ನಿಗದ್ಕೋಬೇಕಾಗಿತ್ತ? ಇದೇ ಹಿಂಗೆ ಮಾತಾಡ್ತಾ ಇದೀರಿ ನೀವು? ನೀವು ಮಾತ್ಕೊಂಡು ನಿಮ್ಗೆ ಸರಿ ಅನ್ಸದ? ಯಾರು ಸಾಯ್ಬೇಕಾಗಿತ್ತು? ತಾಕಪ್ಪ ಹೇಳ್ ಕಳ್ಸಿದ್ರೆ ನಿಮ್ಮ ಅವನುವೇ, ನಿನ್ ಬಾಮೈದ್ನ ನಿನ್ನ ತಮ್ಮನುವೇ, ಅವನು ಮಗನು ಕುತ್ಕೊಂಡು ಪಾಠ ಹೇಳಂಗೆ ಹೇಳಿದ್ರೆ ಇನ್ ತಿರ್ಕ ಮಾತಾಡಿ ನಿಮ್ಮ ಅತ್ತೆಗೆ ಅಂತ. ಓ, ಸರಿ ಬಿಡಿ, ಅವೆಲ್ಲ ನಮ್ಮ ಮನೆಗೆ ಪಾಠ ಇಲ್ಲ ಕತೆ. ಇನ್ನು ನೀವೇ ಹೇಳ್ಕೊಟ್ಟಿರ್ಬೇಕು, ಅದಕ್ಕೆ ಅಂತ ಇದೀರಿ ನೀವು. ನಮ್ಮ ಅವ್ವನ್ಗೆ, ನನ್ನ ತಮ್ಮನ್ಗೆ, ನನ್ನ ತಮ್ಮನ ಹೆಂಡ್ತಿಗೆ ಇನ್ನೇನು ಮಾಡೋ ಕೆಲಸ ಇಲ್ವಾ? ಬರೀ ಚಾಡಿ ಹಾಕೊಡೋ ಕೆಲಸವೆಯಾ? ಆ ಕೆಲಸ ಕಲ್ತಿರೋ ಚೆನ್ನಾಗಿರೋರು, ಆ ಬುದ್ಧಿ ಅವ್ರು ಕಲ್ತಿಲ್ಲ. ಸುಮ್ಮನೆ ಇಲ್ದವ್ದಾರು ಮಾತಾಡಕ್ ಹೋಗ್ಬೇಡಿ ನೀವು. ಅದೇ ಆಮೇಲೆ ಓ ಇದೊಳೆ ಸರಿ ಆಯ್ತಲ್ಲ, ಇದೇನು ಹಿಂಗಂತ ಇದೀರಿ ನೀವು? ಯಾರು ನಿಗದ್ಕೋಬೇಕಾಗಿತ್ತು? ಇನ್ನು ಸರಿ, ನಮ್ಮ ಅವ್ವ ಏನಾರು ನಿಗದ್ಕೊಂಡಿದ್ರೆ ನನ್ನ ತಮ್ಮನ್ಗೆ ಯಾರು, ನನ್ನ ತಮ್ಮನ ಹೆಂಡ್ತಿಗೆ ಯಾರಾದರು? ಹಾಂ, ಯಾರಿಗೆ ಏನು ಹಿಂಗೆ ಮಾತಾಡ್ತಾ ಇದೀರಿ ನೀವು? ಸರಿ, ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ. ಈಗ ನನ್ನ ತಮ್ಮನ್ಗೆ ಯಾರಾದ್ರೆ ನೀವಾದಿರಾ ಮದುವೆ ಆಗನಲ್ಲಿ? ಈಗ ನಮ್ಮ ಅವ್ವನ್ ನೀವಾದಿರೋ ಇಲ್ಲ ಅವ್ನ ಹೆಂಡ್ತಿಗಾದಿರೋ? ಇದೇನು ಹಿಂಗೆ ಅಡದಿಡಿ ಹಿಂಗೆ ಮಾತಾಡಿರಿ ನೀವು? ಇನ್ಯಾರಿಗಾಗಬೇಕಾಗಿತ್ತು? ನನ್ನ ತಮ್ಮನ ಹೆಂಡ್ತಿಗೆ ಏನಾರು ಆಗ್ಬೇಕಾಗಿತ್ತಾ? ನಮ್ಮ ಮನೆ ಬೆಳ್ತಿದ್ದೋಳು ಯಾರು? ಹಾಂ, ಸೊಸೆ ಅಂದರೆ ಕಾಲು ಕಸ್ದಂಗೆ ನೋಡ್ತಿದ್ರಲ್ಲ ನೀವು, ಹಂಗಲ್ಲ. ನಮಗೆ ಒಂಥರ ಗೌರವ ಅದೇ, ಅವ್ರ ಮೇಲೆ ಪ್ರೀತಿ ಅದೇ. ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ನೀವೇ. ಏನಾರು ಆಗ್ಬಿಟ್ಟು ನಿಗದ್ಕೊಬಿಡ್ಬೇಕು. ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದೀರಿ ನೋಡಿ. ಓ, ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ಬಿಡಿ ನೀವು ಒಳ್ಳೆ. ಅದೇನೋ ಅಂತೀರ ಅಂತಂಗೆ ಆಯ್ತಪ್ಪ, ಚೆನ್ನಾಗಿ ಮಾತಾಡಿ. ಹೊಸಿ ಹೊಸಿ ಲಕ್ಷಣವಾಗಾರು ಮಾತಾಡಿ ನೀವು.
ಯಾರು ಯಾರು ಹಂಗಿಂದಾರು ಏನೇ ಮಾತಾಡ್ತೀನಿ ಕಣ್ಣೆ, ಯಾಕನೆ ಹೇಳ್ದಂಗೆ ಕೇಳ್ದಂಗೆ ನನ್ನ ಮಗನ ಕರ್ಕೊ ಹೋಗಿದೆ ನೀನು ಗುರ್ಸಟ್ಟಿ? ನನ್ನ ಮಗನ ಯಾಕನೆ ಕರ್ಕೊಂಡು ಹೋಗ್ಬೇಕಾಗಿತ್ತು ನೀನು? ಯಾರು ಗುರ್ಸಟ್ಟಿ ಯಾರು ಹೇಳ್ತಾ ಇದೀರಿ ನೀವು? ಏನ್ ಮಾಡಿದಿರ ನೋಡಿದಿರಿ ನೀವು? ನಡೀರಿ, ಅದು ಯಾರನ್ನ ಅದು ಯಾರು ಮಾಡ್ಕೊಂಡಿದ್ದೆ ತೋರ್ಸ್ ನಡೀರಿ ನೀವು. ಓ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ನೀವೇ. ಏನ್ ಪರವಾಗಿಲ್ವಲ್ಲ, ನೀವೇ ಸಾವಿರ ಕೊಟ್ರೆ ತಲೆ ಮೇಲೆ ಕತ್ತುತ್ತಿದ್ದೀರಿ. ನಾವೇನೋ ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನಿರತ್ಕ.
ಅವ ಏನು ಮಾತ್ಕೊಳಂತ ಆಡಿಯವ ನೀನು? ಏ ಇವಳದೆ ಏನೋ ಕೆಲಸ ಆಯ್ತು ಹೋಗಿದ ಕಣವ. ಏನವ ಈಗ ಎಲ್ಲನೂ ನಿನ್ನೆ ಕೇಳ್ಕೊಡ್ಬೇಕಾ? ಒಳ್ಳೆ ಸರಿ ಆಯ್ತಪ್ಪ ನಿಂದೊಳೆ ಇದೊಳೆ. ಏನೋ ಎಮರ್ಜೆನ್ಸಿ ಬೀಳ್ತು ನಾವು ಓದಪ್ಪ. ಏನಿವಾಗ ಏನು ಅಂತ?
ಅಯ್ಯೋ ಅಪ್ಪ, ನಿಮ್ ಕಾಲ್ ಕಟ್ಕತೀನಿ. ಅಯ್ಯೋ ಒಡಗಿಡ್ಬಿಟ್ಟಿರಿ ಇಬ್ರು ಸೇರ್ಕೊಂಡು ಒಡೆದ್ಬಿಟ್ಟಿರಿ ಕಣಪ್ಪ, ಒಡಗಿಡ್ಬಿಟ್ಟಿರಿ. ಅಯ್ಯೋ ದೇವ್ ಗಚಾರ ಹಾಳದ್ ಮುಂಡೆ ನಾನೇ ಕಪ್ಪ ಕೆತ್ತೆ ನೋಡಲಿ. ಏನು ಕಣ್ಣು ಮೆಡಸ್ಕೊಂಡು ಹೆಂಗ್ ನೋಡ್ತಾ ಕುಂತಿದ್ದಾಳು. ಬುಟ್ಟಾಳ ಇವಳು, ಹೊಡೆದಾಕ್ಬಿಡ್ತಾಳ ಕಂದ್ಬಿಡು. ಇವತ್ತು ಎಷ್ಟೊತ್ತಾರ ನಾನು ಬಿಡಕ್ಕಿಲ್ಲ. ಅಯ್ಯಪ್ಪ ಭಗವಂತ, ಬದಲಾವಣೆ ಆಯ್ತದೆ ಮನ್ಸಿನಲ್ಲಿ ಅಂತ ಗೊತ್ತಿತ್ತು, ಈ ಮಟ್ಕು ಬದಲಾವಣೆ ಆಯ್ತದೆ ಅಂತ ನಮ್ಮ ಅಪ್ಪನಡ್ಗೂ ನನಗೆ ಗೊತ್ತಿತ್ತಿಲ್ಲ. ಅಯ್ಯೋವ್ವ ಅಯ್ಯಪ್ಪ, ಜನ ಈ ಥರವೇ, ಈ ಥರ ಬದಲಾವಣೆಯೇ? ಅಯ್ಯೋ ಭಗವಂತನೇ ಭಗವಂತನೇ, ಸೀರೆ ಸಂಪತ್ ಬರ್ತದೆ, ವಾಲಾಡ್ ವಾಲೆ ಕಳ್ಕತ್ತೀವಿ ಅಂತ ಇಷ್ಟ್ರ ಮಟ್ಕುವೆ, ಇಷ್ಟ್ರ ಮಟ್ಕುವ. ಅಯ್ಯೋ ಭಗವಂತನೇ, ಯಾರು ವಾಲಾಡ್ ವಾಲೆ ಕಳ್ಕತ್ತಾ ಇದ್ದಾರು? ನೀವಂಗ ಆಡೋದು ನಾವೆಲ್ಲ, ನಮ್ಗೆ ಹೇಳ್ಬಿಡಿ ನೀವು. ಅಲ್ಲ, ಎಂತೆಂತ ಮಾತ್ಕೊಂಡು ಮಾತಾಡಿರಿ ನೀವು. ಓ ಎಲ್ಗ್ ಹೋಗಿದ್ರಿ ಏನಪ್ಪ ಎಂತಪ್ಪ ಅಂತ ಕುತ್ಕೊಂಡು ಕೇಳತ್ಕೊಂಡಿವಿ. ಬಂದಾಗ ಇಂತೆ ಮಾತ್ಕೊಳ ಬಂದಕ್ಷಣ ಹಿಂಗೆ ನಿಂತಿದ್ರಲ್ಲ ನೀವು ನಡ ಕಟ್ಕೊಂಡು ಜಗಳಕ್ಕೆ. ಸರಿ ನೀವು ಬುದ್ಧಿ ಕಲ್ತಿರೋದು ಯಾರಿಗಾರ ನಿಮ್ಮ ಸರಿ ಸಮಾನ ಅವ್ರಿಗೆ ಒಪ್ಸಿ ನೀವು ಮಾಡಿರೋ ಕೆಲಸ, ನೀವು ಮಾತಾಡೋ ಮಾತ್ಕೊಳ ಸರಿ ಅಂದಾರ. ಅಯ್ಯೋ ಇಲ್ಲ ಕಣವ, ನಾನು ಸರಿಯಾಗಿ ನಾನೇನು ಸರಿ ಕೆಲಸ ಮಾಡಿದನು? ಏನು ಮಾಡಿಲ್ಲ. ಯಾವ ಸರಿಯಾದ ಕೆಲಸ ಮಾಡಿದನವ? ಯಾವ್ದು ಮಾಡಿಲ್ಲಕಂತ ಹೋಗು. ನೀವುಗಳೇ ಮಾಡಿರೋದು ಎಲ್ಲಾನು ತಂದೆ ಗುಡ್ಡೆ ಹಾಕಿರೋದು. ಓದ್ಕೊ ಬಂದಿದ್ದಿ ಕತೆ ನಿಮ್ಮ ಅಪ್ಪನ ಮನೆ ನಾನು ಇಲ್ಲ ಅನ್ನ ಓದ್ಕೊಬಂದು ಗುಡ್ಡೆ ಹಾಕಿದ್ದಿ. ನಾನು ಏನು ತರ್ದಂಗೆ ಬಿಕ್ನಾಸಿ ಬಂದೀನಿ, ಬೇವರ್ಸಿ ಹಂಗೆ ಏನು ಇಲ್ದಂಗೆ ಏನು ತರ್ದಂಗೆ ಬಂದೀನಿ.
ನಾವು ನಾಲ್ಕು ಬಂದಿದ್ವವ, ಇದು ಯಾಕವ ಹೆಂಗೆ ಮಾತಾಡಿ ನೀನು? ಇದೊಳೆ ಸರಿ ಆಯ್ತು, ಬರ್ನೇ ಬರ್ದಾಗಿತ್ತ ನಾವು. ಯಾಕಂದ್ರೆ ನಾವು ಬರೋದು ಇಷ್ಟ ಇಲ್ಲ ಅನ್ಸ್ತದಲ್ಲ. ಬಾಕ್ಲೆಲ್ಲ ಅಡ್ಡಾಕೊಂಡು ಹಿಂಗೆ ಬೈತಾ ಕೂತಿದ್ಯಲ್ಲ ನೀನು, ಸರಿಯಾ? ಇದೊಳೆ ಸರಿ ಆಯ್ತು. ಆ ನಡಿ ಬಂದು ಯಾರು ನಿನ್ಗೆ ಒಪ್ಪಿಸ್ತಾ ಕೂತ್ಕೋತೀವಿ, ಎಲ್ಲಿ ಹೋಯ್ತೀವಿ ಎಲ್ಲಿ ಬರ್ತೀವಿ ಅಂತ. ಒಂದು ಕೆಲಸ ಮಾಡು, ನೀನು ಇಲ್ದೋದಾಗ ಯಾರು ಹೋದ್ರೆ ಬರ್ದ್ಬಿಟ್ಟು ಹೋಯ್ತೀವಿ. ಒಂದು ಸಿಲೆಟ್ನುವೆ ಒಂದು ಪೆನ್ ಇದನ್ನುವೆ ಬಳಕ್ನು ಮಾಡ್ಬಿಡು, ಬರ್ದ್ಬಿಟ್ಟು ಮಾಡ್ಬಿಟ್ಟು ಹೋಯ್ತೀವಿ, ಇಲ್ಲಿ ತಕ ಹೋಯ್ತೀವಿ ಅಂದ್ಬಿಟ್ಟು. ಒಳ್ಳೆ ಸರಿ ಆಯ್ತಪ್ಪ ಇದೊಳೆಯ. ಯಾಕೆ ಹೋದ್ರು ಏನು ಎಂತು ಅನ್ನೋದು ಹೊಸಿಯ ಇಂದು ಮುಂದೆ ಯತ್ನೆ ಮಾಡಿ ಮಾತಾಡೋದು ಕಲಿ. ಯಾರು ಸಾಯ್ಬೇಕು ಯಾರು ಸಾಯ್ಬೇಕಪ್ಪ? ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು, ಸರಿಯವ ನೀನು? ನಾಲ್ಕರಂತೆ ನಿಮ್ಮಂತವ್ರಿಗೆ ಯಾರಿಗೆ ಒಪ್ಸವ ನೋಡೋದು ನಿನ್ನ ಬುದ್ಧಿ, ನೀ ಅವರೇ ಒಪ್ಪಾರ.
ಅಯ್ಯೋ ನಾನು ಸರಿ ಇಲ್ಲ ಕಣಪ್ಪ. ಅದ್ಯಾಕೆ ನಾವು ಸರಿ ಇಲ್ದೋದ್ಮೇಲೆ ನಮ್ಮ ಸುದ್ದಿ ಯಾಕೆ, ನಮ್ಮ ಹಾದಿ ಯಾಕೆ? ನಾವು ಸರಿ ಇಲ್ಲ ಮೊದಲೇ. ಅಯ್ಯೋ ಅಯ್ಯೋ ಭಗವಂತ, ಸರಿಯಾಗಿದ್ದಾವೆ ನಾವು, ನೀವು ಸರಿಯಾಗಿದ್ದೀರಿ. ನಿಮ್ಗೆ ಯಾರು ಸರಿ ಸರಿ ಕಂಡಾರೋ ಅವ್ರ ತಾವ ಇರೋಗಪ್ಪ. ನನಗೇನು ಬಾಳಪ್ಪ ತಕೊಂಡ್ ಬರೆಯೋಕೆ ನಮ್ಮಪ್ಪ ಓದಿಸಿದಾನ. ನೀವಾರೇ BA BCom ಎಲ್ಲನೂ ಓದಿದ್ದೀರಿ, ಡಾಕ್ಟ್ರ್ ಓದಿದ್ದೀರಿ, ನಿಮ್ಗೆ ಗೊತ್ತು ಬರೆಯೋಕೆ. ನಮ್ಮ ಅವ್ವನು ನಮ್ಮ ಅಪ್ಪನೂ ಓದಿಸಿದಾರ.
ಸರಿ ಬಿಡು, ಒಳ್ಳೆ ತೀಟ ಜಗಳ ಆಡ್ತೀಯ ಕೂತ್ಕೊಂಡು. ಸುಮ್ಮನೆ ಬಾಯಿ ಮುಚ್ಕೊಂಡು ಬಿದ್ದಿರೋದ್ ಕಲಿ ನೀನು. ಏನು ನೀನು ಅತಿಯಾಗಿ ಆಡ್ಬೇಡ ನೀನು. ಓ ಯಾರನ್ನು ಹೇಳ್ಬಿಟ್ಟು ಕೇಳ್ಬಿಟ್ಟು ಹೋಯ್ತಾರೆ ನೀನ. ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ.
ಅಯ್ಯೋ ಹೋಗಪ್ಪ ಹೋಗು ಸಾಕು. ಓಲ ಓಲ ಕಂಡಿನಿ ಕತೆ ನಿನ್ನ ಮಾತ್ಕೊಳ ಕಂಡಿನಿ ಕಣ್ ಹೋಗು. ಒಂದು ಮಾತನ್ನು ಕಟ್ಕೊಳಕಿಲ್ಲ ಯಾವಳು, ಮಾತನ್ನು ಕಟ್ಕೊಳಕಿಲ್ಲ ಯಾವಳು ಕಟ್ಕೊಂಡು ನನಗೇನು ಅದೇನೋ ಅಂತಿದ್ರಂತಂಗ ಆಯ್ತು.
ಓ ಆಯ್ತು ಹೋಗು, ಯಾರನ್ನು ಕಟ್ಕೊ ಅಂತ ಇಲ್ಲಿ ಕರೆದ್ರು ನೀನ? ಕಟ್ಕೊ ಅಂತ ಕರೆದ್ರ ನೀನ?
ಹೋಗು ಬೇಡ ಕತೆ, ನಿನ್ನನ್ನು ಕಟ್ಕೊಂತ ಅಂದಿಲ್ಲ ಕತೆ.
ಅಯ್ಯೋ ಅವ್ವ, ನಮ್ಮ ಮನೆ ಹಾಳು ಮಾಡ್ಬಿಟ್ರು ಕಣವ, ಹಾಳು ಮಾಡ್ಬಿಟ್ರು. ನನ್ನ ಮಗ ನನಗೊಂದು ಮಾತಂತಿತ್ತಿಲ್ಲ, ಎಲ್ಲ ಇಂತಿರಿಕ ಮಾತಾಡಂಗೆ ಚಾಡಿ ಹೇಳಿ ಇವತ್ತು ನನ್ನ ಮಗನ ನನ್ನ ಮುಂದಕ್ಕೆ ಎತ್ತು ಕಟ್ಬಿಟ್ರು ಅತ್ತಾಗೆ. ನನ್ ಕೂಡ ಜಗಳಾಡ್ಲಿ ಅಂತ ಅದೇನು ಚಾಡಿ ಕೊಟ್ಟಿದ್ದಾರೋ ಅವ್ರು ಉದ್ದಾರ ಅದಾರ, ಯಾಕೆ ಕೊಟ್ಟೋಯ್ತದೆ, ನನ್ನ ಸಾಪ ತಟ್ಟೆ ತರ್ತದೆ. ಏನಂಗೆ ಮಾತಾಡ್ತಿದ್ದೀರಿ ನೀವು? ಯಾವ ಸಾಪ ತಟ್ಟಬೇಕು? ಯಾಕೆ ಇಟ್ಟಿಕ್ಕಿತಿಲ್ವಾ? ನಿಮ್ಮ ಬಟ್ಟೆ ಒಗಿತಿಲ್ವಾ? ಬಿಸಿನೀರು ಕಾಯಿಸ್ಕೊಟ್ಟಿತ್ತಿಲ್ವಾ? ನೀರಿಗೆ ಕೊಟ್ಟಿತ್ತಿಲ್ವ? ನಾನು ಏನು ತಪ್ಪು ಮಾಡಿದೆ? ನಾನು ನನಗೆ ಯಾಕೆ ತಟ್ಟದ? ನಾನು ಹೇಳ್ಕೊಟ್ಟಿರ್ ತರ್ತದೆ. ನೀವು ಅನ್ಯಾವಾಗ ಮಾತಾಡೋದು ನಿಮಗೆ ತಟ್ಲಿ ಹೋಗಿ. ಒಳಗೆ ನೀವೇ ಸರಿ ಎಲ್ಲ ಮಾತ್ಕೊಳ್ತಿರೋರು. ನಮಗೇನು, ನಮಗೂ ಮನ್ಸತ್ವಾದೆ, ನಮಗೂ ಅವ್ವ ಅವ್ವನ್ನ ಅವ್ವ ಅವಳೆ, ನನ್ನ ತಮ್ಮವನೇ, ನಾವೇ ಏನು ಒಂಟಿ ಪಿಚಾಚಿ ಹಂಗಿಲ್ಲ ನಾವು. ನಮಗೂ ಗೊತ್ತು ಎಲ್ಲವ, ಎಲ್ಲ ಸಂದರ್ಭ ಸಂಬಂಧಗಳನ್ನ ಹೆಂಗೆ ಉಳಿಸ್ಕೋಬೇಕು ಅಂದ್ಬಿಟ್ಟು. ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆಯೇ? ಅಯ್ಯ, ನಾನೇ ಚಳಿ ಕೊಡೋದು ನಿಮ್ಮ ಮಗನಿಗೆ ಸಣ್ಣ ಮಗುವ ಚಳಿ ಕೊಡೋಕ್ಕೆ? ಅದೇ ಇಷ್ಟು ದಿವಸ ಚಾಡಿ ಹೇಳಿ ಹೇಳಿ ನನಗೂ ನನ್ನ ಗಂಡಂಗೂ ಆಗ್ದಂಗೆ ಮಾಡಿದ್ರಲ್ಲ, ಹಂಗ ಅತ್ಕಂಗೆ ಆಡ್ತಿದ್ದೀರಾ? ಓ, ಈಗ ನಿಮ್ಮ ಮಾತ ಚಾಡಿ ಮತ್ತೆ ಕೇಳ್ತಿಲ್ವಲ್ಲ ಅವರು ಅಂದ್ಬಿಟ್ಟು ಹಂಗೆ ಮಾಡಿ ಒಂದು ಕುತ್ಕೊಳಕ್ ಬಿಡ್ತಿತ್ತಿಲ್ಲ, ನಿಂತ್ಕೊಳಕ್ ಬಿಡ್ತಿತ್ತಿಲ್ಲ. ನನ್ನ ಕೆಲಸ ಮಾಡಿಸಿ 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 ಗೋಳುದ್ ಮಡಗಿದ್ರಿ. ಈಗ ಆಯ್ತಲ್ವಲ್ಲ, ಅದಕ್ಕೆ ಆಡ್ತಾ ಇದ್ದೀರಾ? ಇದೊಳೆ ಸರಿ ಆಯ್ತು ನಿಮ್ದೊಳೆ ತೀಟ ಜಗಳ, ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ, ಇವ್ರು ಕೇಳ್ಕೊಂಡು ಕೂತ್ಕೋಬೇಕು, ಇದ ತಕ ಹೋಯ್ತೀವಿ ಇದ ತಕ ಬರ್ತೀವಿ ಅಂದ್ಬಿಟ್ಟು. ಒಳ್ಳೆ ಸರಿ ಆಯ್ತಲ್ಲ ನಿಮ್ದೊಳೆಯ. ನಮ್ಮ ತಾವು ಇವೆಲ್ಲ ಇಟ್ಕೊಬೇಡಿ ನೀವು. ಅಲ್ಲ, ಎಂತೆ ಮಾತ್ಕೊಳಂತಿದ್ದೀರಿ ನೀವು? ಅದು ಸಾಯ್ಬೇಕಾ? ಸತ್ರ ನೀವು ಅದು ನೋಡ್ಕೊಂಡು ಖುಷಿ ಪಟ್ಟಿರಾ? ಖುಷಿ ಪಟ್ಟಿರ ಹೇಳಿ? ಒಳ್ಳೇದದ ನಿಮಗೆ ನಿಜಕ್ಕೂ. ದೇವರು ಒಳ್ಳೇದು ಕೊಡಕ್ಕಿಲ್ಲ ಇಂಥ ದುರ್ಬುದ್ಧಿ ಕಲ್ತಿರೋರ್ಗೆ. ದೇವರು ಮೇಲವ ಕುಂತಾನೆ, ಭಗವಂತ ನೋಡೇ ನೋಡ್ತಾನೆ, ಒಳ್ಳೇದದು ಕೆಟ್ಟದೇ ಅದು ಅಂದ್ಬಿಟ್ಟು. ಹಿಂಗೆಲ್ಲ ಮಾತಾಡಿ ಮನ್ಸು ಬೇಜಾರು ಮಾಡೋದು ಜಾಸ್ತಿ ಕಮ್ಮಿ ಮಾಡಿ ನೀವು. ನೀವೇ ಸರಿ ಎಲ್ಲ ಮಾತು ಕಲ್ತಿರೋದು ಕತೆ. ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ರಿ. ಓ, ನಿನ್ ಕಾಲ್ ಕಟ್ಕೊಳ್ಳೋಣವ ಲೋ ಮಗ, ಕರ್ಕೋಗ ಪೊಳಿಕೆ ಕರ್ಕೋಗು. ಏನು ಈ ಮಾತು ಕಲ್ತಿರೋಳು? ಅವ್ವ ಅವ್ವ ಅವ್ವ, ತಪ್ಪಾಯ್ತು ಕಣವ, ಕಾಲ್ ಕಟ್ಕೋಬೇಕಾ? ಹೇಳ್ಬೇಕಾ? ಕಟ್ಕೊಬರ್ತೀನಿ ಕಾಲ. ಹಸಿವನೇ ಭಗವಂತ. ಕರ್ಕೋವಲ್ಲ ಕರ್ಕೋವಲ್ಲ, ಒಡಗಿಡ್ಬಿಟ್ರೆ ಕರ್ಕೋವಲ್ಲ, ಕರ್ಕೋ ಹೋಗು. ಇಷ್ಟಕ್ಕಂತ ಎಲ್ರೂ ಎಲ್ರು ಗುಣವೇ ಅದೇ ಸೊಸಿಲ್ಲ ನೋಡು ಸೊಸೆ ಗುಣವೇ ಅಂತ. ಇನ್ನು ಎತ್ತಿಲ್ಲ ಏನಿಲ್ಲ, ಈಗಲೇ ಇವಳಿಗೆ ಕಿರೀಟ ಬಂದ್ಬಿಟ್ಟದೆ. ಇನ್ನು ಎತ್ತ ಮೇಲೆ ಇನ್ನು ಯಾವ ಮಟ್ಟ ಕಾಡಾಳು. ಅಯ್ಯೋ ಭಗವಂತ, ಎತ್ತ ಮೇಲೆ ಕುಣಿತೀನಿ. ನಾವೇ ಸರಿ ಮಾತು ಕೇಳೋರು, ಇವ್ರು ಅಂದಂಗೆಲ್ಲ ಅನ್ಸ್ಕೊಳಕ್ಕೆ ತೀಟೆ ಬಂದದ ನಮಗೆ.
ಯಾ ತೋಟಿಯಾಗಿ ಬುದ್ಧಿ ಕಲೆವ ನೀನು? ಏ ನೀನೇ ಸರಿ ಇಲ್ಲ, ಎಲ್ಲ ತಕ್ಕೂ ಕೇಳ್ಕೊಂಡು ಕೇಳ್ಕೊ ಹೋಯ್ತೀವಿ ಕತ್ ನಿನ್ನ.
ಬೇಡ ಹೋಗಿ ನಂದೊರೆ, ಹೋಗು ಬೇಡ. ಮಾತು ಕೇಳೋದು ಬೇಡ, ನನ್ನ ಕತೆನ ಕೇಳೋದು ಬೇಡ, ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.